ವಿದ್ಯಾರ್ಥಿ ಮೇಲೆ ನಿಜವಾಗ್ಲೂ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮೊದಲೇ ನಮ್ಮ ಆತ್ಮೀಯರು ಹೇಳದಂಗೆ ಬಹಳ ಒಳ್ಳೆಯ ಕಾರ್ಯಕ್ರಮ ಪ್ರತಿಭೆಗಳನ್ನ ಹಳ್ಳಿ ಹಳ್ಳಿ ಗಾಡಿನಲ್ಲಿ ಪ್ರತಿಭೆಗಳನ್ನ ಗುರುತಿಸುವಂತ ಕಾರ್ಯಕ್ರಮ ನಿಜವಾಗ್ಲೂ ಹೇಳಬೇಕಂದ್ರೆ ನೀವು ಪುಣ್ಯವಂತರು ನಾವು ಓದ್ದಾಗ ನಾವು ಹಳ್ಳಿಗಳಲ್ಲೇ ಓದಿದ್ದು ಯಾವ ಪ್ರತಿಭಾ ಕಾರಂಜಿನೂ ಇರ್ಲಿಲ್ಲ ಏನೂ ಇರ್ಲಿಲ್ಲ ನಮ್ಗಂತೂ ಯಾವುದೇ ಆ ಅಸ್ಲಲ್ಲೇ ನಮಗೆ ಯಾವುದೇ ಒಂದು ಅನುಕೂಲಗಳೇ ಇಲ್ಲ ಸ್ಕೂಲ್ಗಳಲ್ಲಿ ಇವಾಗಂತೂ ನೀವು ಅದೃಷ್ಟವಂತರು ಎಲ್ಲ ಏನ್ ಬೇಕೋ ನಿಮ್ ಸವಲತ್ತುಗಳು ಸರ್ಕಾರ ಕೊಡ್ತಾ ಇದೆ ಅದೇ ರೀತಿ ನಮ್ಮ ಟೀಚರ್ಸ್ಗೂ ಅಷ್ಟೇ ಯಾವ ರೀತಿ ಪಾಠ ಮಾಡಬೇಕು ಯಾವ ರೀತಿ ಮಕ್ಕಳನ್ನ ಉದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೂಡ ಕಮಿಟಿನಲ್ಲಿ ಅವ್ರಿಗೇನೂ ಒಂದು ಗೈಡೆನ್ಸ್ ಕೊಟ್ಟು ತಮ್ಗೆ ಒಳ್ಳೆ ಒಳ್ಳೆ ಅವಕಾಶವನ್ನ ಮಾಡ್ಕೊಳ್ತಾರೆ ಟೀಚರ್ಸ್ ನಿಜವಾಗಲೂ ಇದು ಒಳ್ಳೆ ಕಾರ್ಯಕ್ರಮ ಮತ್ತೆ ವಿದ್ಯಾರ್ಥಿಗಳಲ್ಲಿ ಹೇಳ್ತೀನಿ ನಾನು ನಿಜವಾಗ್ಲು ನೀವು ಪುಣ್ಯವಂತರು ಮತ್ತೆ ಬಹಳ ಚೆನ್ನಾಗಿ ಓದ್ಬೇಕು ಯಾಕಂದ್ರೆ ಗುರುಗಳು ಮೇಲೆ ನೀವು ಗುರುಗಳಿಗೆ ಬಹಳ ಗೌರವ ಕೊಡ್ಬೇಕು ಯಾಕಂದ್ರೆ ನೀವು ಈಗ ನೀವು ಏನಿದ್ರು ನೀವು ಒಂದು ಕಲ್ಲು ತರ ಅಷ್ಟೇ ಏನು ಪ್ರಪಂಚದಲ್ಲಿ ಯಾವುದೇ ಜ್ಞಾನ ಏನು ವಿದ್ಯೆ ಏನೂ ಇಲ್ಲ ಅಂತಾದ ನಿಮ್ಮನ್ನ ಒಂದು ಕಲ್ಲನ್ನ ಕಣ್ಣುಗಳಿಟ್ಟು ಕಿವಿ ಬಾಯಿ ನಿಮಗೆ ತಲೆ ಇಟ್ಟು ನಿಮ್ಮನ್ನ ಒಂದು ಈ ಸಮಾಜದಲ್ಲಿ ಒಳ್ಳೆಯ ಪ್ರತಿಭೆಗಳಾಗಿ ಮಾಡಬೇಕು ಅನ್ನೋದು ಗುರುಗಳು ನಿಜವಾಗ್ಲೂ ಅವಳು ಬಹಳ ಶ್ರೇಷ್ಠರು ಯಾಕಂದ್ರೆ ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಬ ಒಳ್ಳೆಯ ಗೌರವ ಇದೆ ತಾವು ಅಷ್ಟೇ ಮುಂದಕ್ಕೆ ಚೆನ್ನಾಗಿ ಓದ್ಬೇಕು ಚೆನ್ನಾಗಿ ಓದ್ಬಿಟ್ಟಾದ್ಮೇಲೆ ಒಳ್ಳೆಯ ನಿಮ್ಮ ಗುರುಗಳು ನಿಮ್ಮ ಶಾಲೆ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಗೌರವ ಕೊಡಬೇಕು ಮತ್ತೆ ಇನ್ನೊಂದೇನಂದ್ರೆ ಈ ಪ್ರಪಂಚದಲ್ಲಿ ತಾಯಿಗೆ ಬಹಳ ಗೌರವ ಕೊಡಬೇಕು ಯಾಕಂದ್ರೆ ತಾಯಿ ನಿಮ್ಮನ್ನ ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ನಿಮ್ಮನ್ನ ಪೋಷಣೆ ಮಾಡಿ ನಿಮ್ಮನ್ನ ಈ ಪ್ರಪಂಚಕ್ಕೆ ಬಿಡ್ತಾಳೆ ತಾಯಿ ನಿಮ್ಮನ್ನ ಬಿಟ್ಟಾಗ ಈ ಪವಿತ್ರವಾದ ಭೂಮಿ ನಿಮ್ಮನ್ನ ನೂರು ವರ್ಷ ಹರಿಸುತ್ತೆ ನೂರು ವರ್ಷ ಹರಿಸಿದ ಮೇಲೆ ಮತ್ತೆ ಭೂಮಿ ಸೀಳಿ ನಿಮ್ಮನ್ನ ಭೂಮಿ ಒಳಗೆ ಕಾಕೊಳ್ತೇನೆ ನೋಡಿ ಎಂತ ವಿಚಿತ್ರವಾದಿದ ಪರಮಾತ್ಮ ಕೊಟ್ಟರು ಯಾಕಂದ್ರೆ ಯಾವತ್ತೂ ಅಷ್ಟೇ ಗುರುಗಳು ತಾಯಿ ನಿಮ್ಮ ಊರು ಈ ಪವಿತ್ರವಾದ ಭೂಮಿ ಇವನ್ ಯಾವ್ದು ಮರಿಬಾರ್ದು ಚೆನ್ನಾಗಿ ಓದ್ಬೇಕು ಇನ್ನೊಂದೇನಂದ್ರೆ ಹೇಳ್ತೀನಿ ವಿಶೇಷವಾಗಿ ನಾನು ಕಂಡಂಗೆ ನಾನ್ ತಿಳ್ಕೊಂಡಂಗೆ ಯಾವತ್ತೂ ಅಷ್ಟೇ ಹಳ್ಳಿಗಾಡಿನ ಗಾಡಿನ ಜನ ಹಳ್ಳಿಗಾಡಿನ ಗಾಡಿನ ವಿದ್ಯಾರ್ಥಿಗಳಿಗೆ ಬಹಳ ಚಾಲೆಂಜ್ ಇರ್ತದೆ ಅವ್ರು ಓದ್ದಂಗೆ ಚಾಲೆಂಜ್ ತಗೊಂಡ್ರೆ ಅವ್ರು ಓದ್ದಂಗೆ ನಮ್ಮ ಸಿಟಿ ನಲ್ಲಿ ಯಾವ ನಿಮ್ಮನ್ ಪೀಟ್ ಹೊಡಿಯೋದಕ್ ಸಾಧ್ಯನೇ ಇಲ್ಲ ಕಾರಣ ಇಷ್ಟೇ ಇವತ್ ನೋಡಿ ಪ್ರತಿಯೊಂದು ಯು ಪಿ ಎಸ್ ಸಿ ಎಕ್ಸಾಮ್ ಐ ಪಿ ಎಸ್ ಅಂದ್ರೆ ಐ ಎ ಎಸ್ ಎಕ್ಸಾಮ್ ಐಎಎಸ್ ಎಕ್ಸಾಮ್ ಅಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ಆಫ್ ಬಿಕಮ್ ದಿ ರೂರಲ್ ಪೀಪಲ್ಸ್ ಹಳ್ಳಿಗಾಡಿಂದ ಹೋಗಿರೋರು ಕನ್ನಡ ಸ್ಕೂಲ್ಗಳಲ್ಲಿ ಹೋಗಿರೋ ಓದಿರೋಂತವರೇ ಐ ಎ ಎಸ್ ಐ ಪಿ ಎಸ್ ಇವೆಲ್ಲ ಮಾಡ್ತಾ ಇರೋದು ಮತ್ತೆ ನಮ್ಮ ಹಳ್ಳಿ ಹುಡುಗರಿಗೆ ಚಾಲೆಂಜ್ ಅನ್ನೋದು ಯಾವುದೇ ವಿಷಯದಲ್ಲಿ ಚಾಲೆಂಜ್ ಅನ್ನೋದು ತಗೊಂಡ್ರೆ ನಿಜವಾಗ್ಲೂ ನೀವು ಬಹಳ ಚೆನ್ನಾಗಿ ಮೇಲಕ್ಕೆ ಬರ್ತೀರಾ ಓದಿನ ಕಡೆ ಗಮನ ಇರಲಿ ಯಾಕಂದ್ರೆ ಯಾವತ್ತೇ ಅಷ್ಟೇ ಇನ್ನು ಈ ವ್ಯವಸಾಯ ನಂಬೇಡಿ ವ್ಯವಸಾಯ ನೀನ್ ಸಹಾಯ ನಾನ್ ಸಹಾಯ ಅಷ್ಟೇ ಜಮೀನ್ ಇದೆ ನಾವು ಜಮೀನಲ್ಲಿ ಬದುಕ್ತೀವಿ ಅನ್ನೋದು ಅದನ್ನ ಬಿಟ್ಬಿಡಿ ಇನ್ನು ಮುಂದೆ ಕಾಲದಲ್ಲಿ ವ್ಯವಸಾಯ ಅಂತೂ ಬಹಳ ಕಷ್ಟ ಇದೆ ಇನ್ನೊಂದೇನಂದ್ರೆ ಬಹಳ ಕಾಂಪಿಟೇಟಿವ್ ಫೀಲ್ಡ್ ಈಗ ಯಾಕಂದ್ರೆ ನಾನು ನೋಡ್ತೀನಿ ಬೆಂಗಳೂರಲ್ಲಿ ಇದ್ದವನು ಬೆಂಗಳೂರಲ್ಲಿ ಇರೋವನು ಬಹಳ ಕಾಂಪಿಟೇಟಿವ್ ಇದೆ ಈಗಿನ ಈಗಿನ ಕಾಲದಲ್ಲಿ ಕಾಲಿನ ಘಟದಲ್ಲಿ ತಾವು ಬಹಳ ಕಷ್ಟಪಟ್ಟು ಹೋದ್ರೆ ನಿಮ್ಗೆ ಚಾಲೆಂಜ್ ಅನ್ನೋದಿದೆ ಮಕ್ಕಳು ಚೆನ್ನಾಗಿ ಓದ್ಬೇಕು ಒಳ್ಳೆಯ ಪ್ರತಿಭೆಗಳಾಗ್ಬೇಕು ಈ ಸಮಾಜಕ್ಕೆ ಒಂದು ಒಳ್ಳೆಯ ಆಸ್ತಿ ಆಗ್ಬೇಕು ನೀವು ಯಾಕಂದ್ರೆ ಇವತ್ತಿನ ಹುಡುಗರೇ ಮುಂದಿನ ದೊಡ್ಡ ಪ್ರಜೆಗಳಾಗ್ತೀರಾ ನಿಮ್ಮ ನಮ್ಮಲ್ಲಿ ನೀವು ನೀವ್ ಆಗ್ತಿರೋ ನಿಮ್ಮ ಪ್ರತಿಭೆಗಳಲ್ಲಿ ಯಾರು ಗುರ್ಸಕ್ ಆಗಲ್ಲ ಬರ್ತಾ ಬರ್ತಾ ನೀವು ರೂಢಿಸ್ಬೇಕು ಒಂದು ಗೋಲ್ ಅನ್ನೋದು ಇಟ್ಕೋಬೇಕು ನಾನು ಯಾವ್ದೇ ಇಂಥದ್ದು ಆಗ್ತೀನಿ ಆಗ್ಬೇಕು ಅನ್ನೋದು ಈಗಲಿಂದ ಬೆಳೆಸ್ಕೊಳ್ಳಿ ನಿಮ್ ಮನ್ಸುಗಳಲ್ಲಿ ಡೆಫಿನೆಟ್ ಆಗಿ ನೀವು ಮೇಲಕ್ಕೆ ಬರ್ತೀರಾ ಓದ್ತೀರಾ ಓದನ್ನೋದ್ ಕಡೆ ಗಮನ ಕೊಡಿ ಓದು ಯಾವತ್ತೂ ಈ ಮನೆಗಳಲ್ಲಿ ಈ ಟಿ ಗಿವಿಗಳು ಗಿ ಬಿಟ್ಬಿಡಿ ಯಾಕಂದ್ರೆ ಒಂದೊಂದು ಹೇಳ್ತೀನಿ ಒಂದ್ ಸಣ್ಣ ಎಕ್ಸಾಂಪಲ್ ನಿಮ್ಮನ್ನ ಈ ಮೊಬೈಲ್ ಯಾವಾಗ್ಲೂ ನೀವು ಮೊಬೈಲ್ ನೋಡ್ತಾ ಇರ್ತೀರ ಪುಸ್ತಕ ಪುಸ್ತಕದ ಕಡೆ ಹೇಳ್ತಾ ಇದೆ ಪುಸ್ತಕ ನೀವು ಯಾವಾಗ್ಲೂ ಪುಸ್ತಕ ಓದ್ತಾ ಇದೆ ಪುಸ್ತಕ ನನ್ನ ತಲೆ ತಗ್ಗಿಸಿ ನನ್ನ ನನ್ನ ಓದು ನಿನ್ನ ತಲೆ ಎತ್ತಿ ಮಾಡ್ತೀನಿ ಅಂತ ಏನೋ ಪುಸ್ತಕ ಅದೇ ಮೊಬೈಲ್ ಮೊಬೈಲ್ ನೋಡ್ತಾ ಇದೆ ತಲೆ ತಗ್ಗಿಸಿ ನನ್ನ ನೋಡು ನಿನ್ನ ತಲೆ ಎತ್ತಂ ಮಾಡ್ತೀನಿ ಅಂತ ಇದೆ ಮೊಬೈಲ್ ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಮೊಬೈಲ್ ಕಡೆ ಗಮನ ಕಡಿಮೆ ಕೊಡಿ ಓದಿನಿ ಈಗ ಈಗಿಂದ ನಾನು ಇಂಥದ್ದು ಓದ್ಬೇಕು ಇದು ಈ ತ ಇದಾಗ್ಬೇಕು ಇಂತ ಸ್ಕೂಲ್ ಗೌರವ ತರಬೇಕು ನನ್ನ ಊರ್ ಗೌರವ ತರಬೇಕು ಯಾಕಂದ್ರೆ ಒಳ್ಳೆ ಓದಾದ್ಮೇಲೆ ತಮ್ಮಲ್ಲಿ ಒಂದು ಸೇವೆಯ ಮನೋಭಾವನ್ನ ರೂಢಿಸ್ಕೊಳ್ಳಿ ಸಮಾಜದಲ್ಲಿ ಯಾವತ್ತು ಸೇವೆ ಮಾಡಿದಾಗ ಮಾತ್ರ ನೀವು ಒಳ್ಳೆ ಒಳ್ಳೆ ಜನ ಆಗ್ತೀರಾ ಆ ಪರಮಾತ್ಮನ ನಿಮ್ಗೆ ಒಳ್ಳೇದ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಯಾಕಂದ್ರೆ ಇನ್ನು ಮಾತಾಡುವಂತ ಅನೇಕ ನಮ್ಮ ಹಿರಿಯರಿದ್ದಾರೆ ಅವ್ರು ಮಾತಾಡೋದಕ್ಕೆ ಟೈಮ್ ಇಲ್ಲ ಅದಕ್ಕೋಸ್ಕರ ನಾನು ಈ ನನ್ನ ಈ ಸಣ್ಣ ಭಾ ಭಾಷಣವನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರುವ ಧನ್ಯ ವ್ಯಕ್ತಿಗಳು ಮತ್ತೆ ನಮ್ಮ ವಿದ್ಯಾರ್ಥಿ ವೃಂದದವರ ಪಾದ ಹರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಸರಣು ಶರಣಾರ್ಥಿಗಳು